All, welcome back to my YouTube channel Roopa vlogs in Kannada. ಇವತ್ತು ನನ್ನ ಮದುವೆಯ ಎರಡನೇ ಶಾಸ್ತ್ರದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಮದುವೆಯ ಆರತಕ್ಷತೆಯ ದಿನದ ಬೆಳಗಿನ ವಿಡಿಯೋ ಇದು. ಬೆಳಗ್ಗೆ ಏನೇನು ರೀತಿ ಶಾಸ್ತ್ರ ಇರುತ್ತೆ ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇವಾಗ ಬೆಳಿಗ್ಗೆ ಎದ್ದು ಚಪ್ಪರ ಎಲ್ಲ ಹಾಕಿದ್ರು, ಅದ್ರ ವೀಡಿಯೋ ಇಲ್ಲ ನನ್ನ ಹತ್ರ, ಸೊ ಅದಕ್ಕಾಗಿ ಅದನ್ನು ಶೇರ್ ಮಾಡಿಲ್ಲ. ಈಗ ಚಪ್ರದ ಪೂಜೆ ಮತ್ತು ಕಳಸದ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅದಾದಮೇಲೆ ಕೊನೆಯದಾಗಿ ಅರ್ಶಿನ ನೀರು ಹಾಕ್ತಾರೆ. ಅದಾದಮೇಲೆ ಬಳೆ ಶಾಸ್ತ್ರ ಇರುತ್ತೆ. ಅದಾದಮೇಲೆ ಚೌಟ್ರಿಗೆ ಹೋಗೋ ಶಾಸ್ತ್ರ ಇರುತ್ತೆ. ಈಗ ಫಸ್ಟು ಚಪ್ರದ ಪೂಜೆ ಮತ್ತು ಚಪ್ರದ ಶಾಸ್ತ್ರ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಈಗ ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡಿದ್ದೀನಿ. ಆದಷ್ಟು ಫುಲ್ ವಿಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಚಪ್ಪರ ಹಾಕಿರೋ ವಿಡಿಯೋ ನನ್ನ ಹತ್ರ ಇಲ್ಲ, ಬಟ್ ಫೋಟೋ ಇದೆ. ಅದನ್ನು ನಾನು ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಚಪ್ಪರ ಹಾಕೋಕ್ಕೆ ಬೆಳಗಿನ ಜಾವ 4 ಗಂಟೆ ಅಥವಾ 5 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಕೊಂಡ್ರು. ಚಪ್ಪರ ಬೇಗ ಹಾಕಿ ಆಯಿತು, ಬಟ್ ಪೂಜೆ ಮಾಡೋದು ಲೇಟಾಗಿತ್ತು. ನಾನು ಫಸ್ಟು ರೆಡಿಯಾಗಿ ಬಂದು ಇಲ್ಲಿ ಚಪ್ರದ ಪೂಜೆ ಮತ್ತು ತಾಯಿ ಮನೆ ಕಳಸದ ಪೂಜೆ ಕೂಡ ಮುಗಿಸ್ಕೊಂಡೆ. ಅದಾದಮೇಲೆ ತಾಯಿ ಮನೆ ಕಡೆಯಿಂದ ಕೂಡ ಅರ್ಶಿನ ನೀರು ಒಯ್ತಾರೆ. ಇದು ಕೊನೆ ನೀರಾಗಿರುತ್ತೆ. ನನ್ನ ತಾಯಿ ಮನೆ ಶಾಸ್ತ್ರದ ಪ್ರಕಾರ ಚಪ್ರದ ಕೆಳಗಡೆನೆ ತಾಯಿ ಮನೆ ಅರ್ಶಿನ ನೀರನ್ನ ಉಯ್ಯೋದು. ಅಂದರೆ ಚಪ್ಪರ ಹಾಕಿರ್ತೀವಲ್ಲ, ಅದ್ರ ಕೆಳಗಡೆ ಕುತ್ಕೊಂಡು ನೀರನ್ನ ಉಯಿಸ್ಕೊಬೇಕು. ಮನೇಲಿರೋಂಥ ಹೆಂಗಸ್ರುಗಳೆಲ್ಲ ಫಸ್ಟ್ ಅರ್ಶಿನ ಹಚ್ತಾರೆ, ಮತ್ತು ಹೊಂಬಾಳೆ ಅಥವಾ ಕಳಸದ ಪೂಜೆ ಕೂಡ ಮಾಡ್ತಾರೆ. ಅರ್ಶಿನ ಶಾಸ್ತ್ರ ಅಂದರೆ ಎಲ್ಲ ಒಂದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಸ್ಪೀಡನ್ನ ಜಾಸ್ತಿ ಮಾಡಿದ್ದೀನಿ. Because ನೋಡಿ ಶಾಸ್ತ್ರನೇ ನೋಡೋದು ಬೋರ್ ಆಗುತ್ತೆ ಅಂತ ಹೇಳಿ ಸ್ಪೀಡನ್ನ ಜಾಸ್ತಿ ಮಾಡಿ ಟೈಮ್ನ ಕಡಿಮೆ ಮಾಡಿದ್ದೀನಿ. ಈಗ ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ತಂದೆ ಮತ್ತು ಮನೆಗೆ ಬಂದಿರೋಂಥ ನೆಂಟರೆಲ್ಲರೂ ಅರ್ಶಿನ ಎಲ್ಲ ಹಚ್ತಾ ಇದ್ದಾರೆ.
ಒಳಗಡೆ ಹೋಗು. ತಂದಿದ್ಯಾ ನೀನು? ತಗೊಬಂದಿದ್ನ? ಹಾಂ, ಕಳ್ಸೈತೆ ನೋಡಿ. ವಿಡಿಯೋ ಮಾಡ್ತೀನಿ, ಫೋನ್ ಮಾಡಿ.
ಇದು ನಮ್ಮ ಮನೆಯ ಚಪ್ಪರ ಹಾಕಿರೋ ಅಂಥ ಫೋಟೋಸು. ತುಂಬ ಸಿಂಪಲ್ಲಾಗಿ ನಾವೇ ಹಾಕ್ಕೊಂಡಿರೋದು, ಬೇರೆ ಯಾರಿಗೂ ಹೇಳಿರಲಿಲ್ಲ ಹಾಕಲಿಕ್ಕೆ ಅಂತ ಹೇಳಿ. ಯಾಕಂದರೆ ಅಮೌಂಟ್ ಜಾಸ್ತಿ ಕೇಳಿದರು. ಸೊ ಅದಕ್ಕೋಸ್ಕರ ನಮ್ಮ ಮಾವನೇ ನಾವೇ ಹಾಕೋಣ ಅಂತ ಹೇಳಿ ಎಲ್ಲ ಹೋಲ್ಸೇಲಾಗಿ ತಂದು ಹಾಕಿರೋ ಅಂಥದ್ದು. ಇದು ನನ್ನ ಮದುವೆ ಚಪ್ಪರ ಶಾಸ್ತ್ರದ ಕಂಪ್ಲೀಟ್ ವೀಡಿಯೋ. ಇದಾದಮೇಲೆ ಬಳೆ ಶಾಸ್ತ್ರ ಕೂಡ ಇರುತ್ತೆ. ಅದನ್ನು ಇನ್ನೊಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ನನ್ನ ವೀಡಿಯೋ ನೋಡ್ತಾ ಇರಿ.